ನಮಸ್ಕಾರ ಬಂಧುಗಳೇ ನಾವಿವತ್ತು ಇಲ್ಲಿ ಸಾಗರ ತಾಲೂಕಿನ ಸಾಗರ ಸ್ವಾತಿ ವೆಜ್ ಎದುರುಗಡೆ ಇದ್ದೀವಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿದು ಇಲ್ಲಿ ಇಲ್ಲಿ ಒಬ್ರು ಅನಾಥ್ರು ಇಲ್ಲಿ ಭಿಕ್ಷಕರು ಇಲ್ಲಿ ಇದ್ದಾರೆ ಅಂತ ಹೇಳಿದ್ರು ನಾವು ಹಾಗಾಗಿ ನಮ್ಮ ಇದು ಏನು ಸಂಸ್ಥೆಯಿಂದ ಇಲ್ಲಿಗೆ ಬಂದಿದ್ವಿ ಈಗ ಅವರನ್ನು ಇಲ್ಲಿ ಕೇಳ್ತಾ ಇದೀವಿ ಯಾವ ಊರು ಏನು ಅಂತೇಳಿ ನಮಗೆ ಇಲ್ಲಿ ಶಶಿಕಾಂತ್ ಎಂ ಎಸ್ ಅವರು ಈ ಮಾನವ ಕುಕ್ಷೇಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯ ಅಧ್ಯಕ್ಷರಾಗಿ ಶಶಿಕಾಂತ್ ಎಂ ಎಸ್ ಅವರು ಇಲ್ಲಿಗೆ ಈ ವಿಷಯ ತಿಳಿಸ್ರು ಇದ್ದಾರೆ ಅಂತೇಳಿ ಸೊ ನಮ್ಮ ತಂಡ ಕೂಡ ಬಂದಿದ್ವಿ ಇಲ್ಲಿ ನಾಲ್ಕು ಐದು ಜನ ಇದ್ದೀವಿ ನಾವು ಸೊ ಇವ್ರನ್ನ ವಿಸ್ತಾರವಾಗಿ ಕೇಳ್ತೀವಿ ಏನು ಅಂತೇಳಿ ಎದ್ಮ್ರಿ ಎದ್ಮ್ರಿ ಯಾವ ನಿಮ್ದು ಯದ್ಮ್ರಿ ಯಾವ ನಿಮ್ದು ಯಾವ ಊರ ಯಾವ್ದು ನಿಮ್ದು ತರೀಕೆರೆನಾ ಹೌದಾ ನಿಮ್ಮ ಹೆಸರು

ಮಕ್ಳಿದಾರ ನಿಮಗೆ ಓ ಹೋಗ್ತೀನಿ ಬೆಳಿಗ್ಗೆ ಅಡ್ಡಿಲ್ಲ ಅಡ್ಡಿಲ್ಲ ಮಕ್ಳಿದಾರಾ ಬೆಳಿಗ್ಗೆ ಹೋಗ್ತೀನಿ ಅಡ್ಡಿಯಿಲ್ಲ ಮಕ್ಕಳು ಇದ್ದಾರಾ ಆ ಮಕ್ಕಳು ಇದ್ದಾರಾ ನಿಮಗೆ ಒಬ್ಬ ಮಗ ಇದ್ದಾನೆ ಏನು ಮಾಡ್ತಾರೆ ಕಾರ್ಯ ಕೆಲಸ ಹೌದಾ ಎಲ್ಲಿ ಅವ್ರ ಹೆಸರು ಹಾಂ ಅವ್ರ ಹೆಸರು ಕಡೂರ್ರು ಅಲ್ಲ ಹೌದು ಅವ್ರ ಹೆಸರೇನು ಆ ಅವ್ರ ಹೆಸರೇನು ಒಪ್ನೇ ಅದೇ ಅವ್ರ ಹೆಸ್ರು ಏನು ಒಂದೇ ಹೆಸರು ಹೆಸ್ರು ಹೆಸ್ರು ಓಕೆ ಮಗನ ಹೆಸರೇನು ಆ ಮಗನ ಹೆಸ್ರೇನು ರಂಗಸ್ವಾಮಿ ಹೌದಾ ಅಯಾ ರಂಗ ಹೋಗ್ತೀನಿ ಇವರು ಯಾವ ಊರು ಕಡೂರು ಹಾಂ ಕಡೂರು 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 ಇವರು ಕಡೂರು ರಂಗಸ್ವಾಮಿ ಅಂತೇಳಿ ಕುದುರ್ರಿ ಕುದುರ್ರಿ ಏ ಇಲ್ಲ ಏನಿಲ್ಲಪ್ಪ ಹೋಗ್ತೀನಿ ಬೆಳಗ್ಗೆ ಇವರು ರಂಗಸ್ವಾಮಿ ಅಂತೇಳಿ ಕಡೂರವರು ಇವರಿಗೆ ಒಬ್ಬ ಮಗ ಇದ್ದಾನಂತೆ ಮಗ ಅಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದಾನಂತೆ ಮಾಹಿತಿ ಹೇಳ್ತಿದ್ದಾರೆ ದಯವಿಟ್ಟು ಈ ವಿಡಿಯೋ ನೋಡಿದವರು ಅವ್ರ ಮಗ ಯಾರು ನೋಡಿದ್ರೆ ತರೀಕೆರೆಯವರು ಅವ್ರ ಮನೆಗೆ ಮಾಹಿತಿ ಕೊಟ್ಟು ಇವರನ್ನು ಕರ್ಸ್ಕೊಳ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ ದಯಮಾಡಿ ವೀಕ್ಷಕರಲ್ಲಿ ಒಂದು ವಿನಂತಿ ನಾವು ಈ ಸಾಗರದ ಯಜಮಾನ್ರ ನಾವು ಸಾಗರದ ನ್ಯಾಷನಲ್ ಹೈವೇ ಬಿ ಎಚ್ ರೋಡಲ್ಲಿದ್ದೀವಿ ಸ್ವಾತಿ ವೆಜ್ ಹೋಟೆಲ್ ಎದುರುಗಡೆ ನಾವು ಇದ್ದೀವಿ ಓಕೆ ಯಜಮಾನ್ರೆ ಇವರು ಸಾಗರದಲ್ಲಿ ಸಾಕಷ್ಟು ದಿನಗಳಿಂದ ಇದ್ದಾರೆ ಅನ್ನೋದು ವಿಷಯ ಇವರ ಮಕ್ಕಳು ಎಲ್ಲಿದ್ದಾರೆ ಅಂತ ರೇ ತರೀಕೆರೆ ಇದಾರಂತೆ ಹೆಸರು ಮಗಂತ ಮಗನ ಹೆಸರು ರಂಗಸ್ವಾಮಿ ಅಂತೇಳಿ ಏನ್ ಮಾಡ್ತಾರ ಮಗೋ ಗುತ್ತಿಗೆದಾರರು ಗಾರೆ ಗುತ್ತಿಗೆದಾರರಂತೆ ದಯವಿಟ್ಟು ನಿಮ್ ತಂದೆ ಇಲ್ಲಿ ಯಜ್ಮಾಡ್ತಾರೆ ಒಂದ್ ನಿಮಿಷ ಅವರು ಚಳಿನಲ್ಲಿ ಹ ಅದೇ ಅದೇ ಚಳಿ ಚಳಿ ಇದ್ದು ಈ ತರ ಎಲ್ಲ ಸಮಸ್ಯೆ ಇದೆ ಎಲ್ಲರೂ ಜೀವಕ್ಕೆಲ್ಲರೂ ತೊಂದರೆ ಆಗಿ ತೀರ್ಕೊಬಿಟ್ರೆ ಕಷ್ಟ ದಯವಿಟ್ಟು ನೀವು ಮಕ್ಕಳಾಗಿ ಮಕ್ಕಳಾದವರು ಇಲ್ಲಿ ಬಂದು ಸಾಗರಕ್ಕೆ ಬಂದು ಅವರನ್ನು ಕರ್ಕೊಂಡು ಹೋಗಬೇಕು ಸಾಗರ ಟೌನ್ ಸ್ಟೇಷನ್ಗೆ ವಿಷಯ ತಿಳಿಸಿರ್ತೇವೆ ಪೊಲೀಸ್ನವರಿಗೆ ದಯಮಾಡಿ ಇರಲಿ ಸ್ವಲ್ಪ ಹೋಗೋದನ್ನ ಒಂಚೂರು ನೋಡಿ ಅವ್ರೀಗ ನೋಡಿ ನಾವು ಈಗ ಲೈವ್ ಕೊಡ್ತಿದ್ದಂಗೆ ಅವರು ಹೊರಟಿದ್ದಾರೆ ದಯಮಾಡಿ ಇವರನ್ನ ಇವರ ಸಂಬಂಧಪಟ್ಟವರು ಪೇರೆಂಟ್ಸ್ ಯಾರೇ ಮಕ್ಕಳು ಅಥವಾ ಯಾರೇ ಇರಲಿ ಸಂಬಂಧಿಕರು ಬಂದು ಸಾಗರಕ್ಕೆ ಬಂದು ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಾವೆ ಓಕೆ ಇಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಬಂದಿದ್ದಾರೆ ಸತೀಶ್ ಅಂಗಡಿ ಅಂತ ಹೇಳಿ ಈ ಹಿಂದೆ ಮಾನವ ಹಕ್ಕು ಕ್ಷೇಮಾಭಿವೃದ್ಧಿ ಸಮಿತಿಯ ಸಾಮಾಜಿಕ ಜಾಂತರದ ಮುಖ್ಯಸ್ಥನ ಕೆಲಸ ಮಾಡ್ತಾ ಇದ್ದೀನಿ ಕೊಪ್ಪ ಅಂತ ಪತ್ರಿಕೆ ಸಂಪಾದಕರು ರಮೇಶ್ ಕೋಳಿವಾಡ ಅಂತ ಹೇಳಿ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು ರಾಘವೇಂದ್ರ ಕಾಮತ್ ಅಂತೇಳಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತ ನಾನು ಒಟ್ಟಾರೆ ಏನಪ್ಪ ಅಂತಂದ್ರೆ ಇಲ್ಲಿ ಅನಾಥರನ್ನ ನಾವು ಎಲ್ಲೇ ಇದ್ದರೂ ಕೂಡ ನಮ್ದೊಂದು ತಂಡ ಕಟ್ಟಿಕೊಂಡು ನಾವು ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ಧನ್ಯವಾದ ನಿಮ್ಮೂರಲ್ಲೂ ಕೂಡ ಯಾರೇ ಇದ್ದರೂ ಕೂಡ ಈ ರೀತಿಯ ಒಂದು ಜಾಗೃತಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ ಯಾರು ತಪ್ಪಾಗಿ ಭಾವಿಸ್ಬಾರ್ದು ಅಲ್ಲ ಸರ್ ಯಾರು ತಪ್ಪಾಗಿ ಭಾವಿಸ್ಬಾರ್ದು ನಮ್ಮ ಜೂನಿಯರ್ ಕಾಲೇಜಿನ ನಮ್ಮ ಹುಡುಗರು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ ಸಾಗರ ಜೂನಿಯರ್ ರಾಮನಗರ ಹೆಸರು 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 ವಿಶಾಲ್ ವಿಶಾಲ್ ಅವರ ಅನೀಶ್ ಅನೀಶ್ ಧನ್ಯವಾದ ಎಲ್ಲ ಯುವಕರಿಗೂ ಕೂಡ ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಕ್ಕೆ ಎಲ್ಲ ತಂಡದವರಿಗೂ ಕೂಡ ನಾಳೆ ನಾಳೆ ನಾಡ್ದು ಅಕಸ್ಮಾತ್ ಅವರು ಅವರನ್ನು ಕರ್ಕೊಂಡು ಹೋಗಲಿಲ್ಲ ಅಂತಂದ್ರೆ ನಾವು ಪೊಲೀಸರಿಗೆ ಜವಾಬ್ದಾರಿನ ಕೊಡಬೇಕಾಗ್ತದೆ ಓಕೆ ಧನ್ಯವಾದ ನ್ಯಾಷನಲ್ ಹೈವೇ